ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಎಪ್ಪತ್ತೈದರ ಹರೆಯದಲ್ಲೂ ಕುಂದದ ಉತ್ಸಾಹ. ಡಾಕ್ಟರ್ ಎಚ್ ಮುನಿಯಪ್ಪನವರ ಕಂಠ ಸಿರಿಯಲ್ಲಿ ಮೂಡಿಬಂದ ಭಕ್ತಿಯ ಗಾನಾಮೃತ. ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ರಾಜ್ಯ ಕಾರ್ಯದರ್ಶಿಯಾಗಿರುವ ಶ್ರೀಯುತ ಡಾಕ್ಟರ್ ಎಚ್ ಮುನಿಯಪ್ಪನವರು ತಮ್ಮ ಎಪ್ಪತ್ತೈದರ ಹರೆಯದಲ್ಲಿಯೂ ಸಹ ಉತ್ಸಾಹದ ಚಿಲುಮೆಯಂತೆ ಕ್ರಿಯಾಶೀಲ ವ್ಯಕ್ತಿಯಾಗಿದ್ದಾರೆ. ನಿವೃತ್ತ ಶಿಕ್ಷಕರಾಗಿರುವ ಇವರು ನಿವೃತ್ತಿಯ ನಂತರವೂ ನಿವೃತ್ತ ನೌಕರರ ಸಂಘದ ಸಂಘಟನೆ ಬಲವರ್ಧನೆಯ ಜೊತೆಗೆ ಸಮಾಜ ಸೇವೆ, ಧಾರ್ಮಿಕ, ಆಧ್ಯಾತ್ಮಿಕ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲೂ ಸಹ ತೊಡಗಿಸಿಕೊಂಡು ಜನಾನುರಾಗಿಯಾಗಿದ್ದಾರೆ. ಉತ್ತಮ ಗಾಯಕರೂ ಆಗಿರುವ ಇವರು ಹಾಡಿರುವ ದಾಸರ ಪದ ಹಾಗೂ ಭಕ್ತಿಗೀತೆಯನ್ನು ಬೆಳಕು ನ್ಯೂಸ್ ಚಿಂತಾಮಣಿ ಯೂಟ್ಯೂಬ್ ವಾಹಿನಿಯು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ.
ರಾಜ್ಯದಲ್ಲಿ ಅರಿಕೇಸರಿ ಮಾರವರ್ಮನೆಂಬ ರಾಜನಿದ್ದನು. ಅವನ ರಾಜ್ಯದಲ್ಲಿಯೇ ಸುಂದರೇಶ್ವರ ಸ್ವಾಮಿಯ ದೇವಾಲಯವಿತ್ತು. ಆ ದೇವಾಲಯಕ್ಕೆ ಸುನ್ ಮಾರಿಕೇಸರಿ ಮಾರವರ್ಮನು ಪ್ರತಿದಿನ ಪೂಜೆಯ ಮಾಡುತ್ತ ಮಾಡುತ್ತ ಮಾಡುವಾಗ ಹತ್ತು ಸಾವಿರ ಜನಕ್ಕೆ ಅನ್ನದಾನವ ಮಾಡುತ್ತಿದ್ದನು. ಆಡಂಬರವಾದ ಪೂಜೆ ಮಾಡುತ್ತಿದ್ದನು. ಅರಿಕೇಸರಿ ಮಾರವನು ಅರಿಕೇಸರಿ ಮಾರವರ್ಮನು ಸಿಕ್ಕ ಸಿಕ್ಕವರಿಗೆಲ್ಲ ನನಗಿಂತದ ನನಗಿಂತದ ಅನ್ನದಾನ ಮಾಡುವನು, ನನ್ನ ರಾಜ್ಯದಲ್ಲಿ ಇಲ್ಲ ಎಂದು ನನಗಿಂತ ಸುಂದರೇಶ್ವರ ಸ್ವಾಮಿಗೆ ಆಡಂಬರವಾದ ಪೂಜೆ ಮಾಡುವವನು ಮಾಡುವವರು ಯಾರು ಇಲ್ಲವೆಂದು ಸಿಕ್ಕ ಸಿಕ್ಕವರ ಬಳಿ ಎಳೆಯುತ್ತಿದ್ದನೋ. ಒಂದು ದಿನ ಸುಂದರೇಶ್ವರ ಸ್ವಾಮಿಯು ಅರಿಕೇಸರಿ ಮಾರವರ್ಮನಿಗೆ ಕನಸಿನಲ್ಲಿ ಬಂದು, ಎಲೈ ದೊರೆಯೇ, ನಿನ್ನ ರಾಜ್ಯದಲ್ಲಿಯೇ ನಿನಗಿಂತ ದೊಡ್ಡ ದಾನಿಯೊಬ್ಬನಿದ್ದಾನೆ ಎಂದು ಸುಂದರೇಶ್ವರ ಸ್ವಾಮಿಯು ಅರಿಕೇಸರಿ ಮಾರವರ್ಮನಿಗೆ ಅಮೃತವಾಣಿಯನ್ನು ಈ ರೀತಿ ಹೇಳಿದಾಗ ರಾಜನು ತ ಅಮೃತವಾಣಿಯನ್ನು ಚೆನ್ನಾಗಿ ಜ್ಞಾಪಕ ಇಟ್ಟುಕೊಂಡು ಮರುದಿನ ಬೆಳಿಗ್ಗೆ ಎದ್ದು ಸ್ನಾನ ಸಂಧ್ಯಾದಿ ವಂದನಗಳನ್ನು ಮುಗಿಸಿ ಪೂಜೆಯನ್ನು ಮುಗಿಸಿ ನದಿಯ ದಡದಲ್ಲಿ ಹೋಗಿ ನಿಂತು ಓ ನದಿಯ ದಡದಲ್ಲಿ ನಿಂತು ಒಬ್ಬ ಕಟ್ಟಿಗೆ ಮಾರುವವನು ತೆಂಗಿನ ಗಡಿಗ ತೆಂಗಿನ ಗರಿಗಳಿಂದ ಗುಡಿಸಲನ್ನು ಕಟ್ಟಿಕೊಂಡು ವಾಸ ಮಾಡುತ್ತಿದ್ದಾನೆ. ಆ ಅವನ ಕೆಲಸ ಕಟ್ಟಿಗೆ ಮಾರು ಕಟ್ಟಿಗೆ ಕಾಡಿಗೆ ಹೋಗಿ ಸೌದೆಯನ್ನು ತರುವುದು, ಸಾ ಸೌದೆಯನ್ನು ಮಾರುವುದು, ಮಾರಿದ ಅರ್ಧ ಭಾಗವನ್ನು ತನ್ನ ಕುಟುಂಬದ ವೆಚ್ಚಕ್ಕಾಗಿ ಇಟ್ಟುಕೊಳ್ಳುತ್ತಿದ್ದಾನೆ ಎಂದು ಇನ್ನರ್ಧ ಇನ್ನರ್ಧ ಭಾಗದಲ್ಲಿ ಒಂದಾಣೆಯನ್ನು ಬಡಬಗ್ಗರಿಗೆ ದಾನ ಮಾಡುತ್ತಿದ್ದನು ಮಾನು ಮಾಡುತ್ತಿದ್ದಾನೆ ಎಂದು ಇನ್ನು ಒಂದಾಣೆಯಲ್ಲಿ ಸುಂದರೇಶ್ವರ ಸ್ವಾಮಿಗೆ ಸರಳ ಪೂಜೆಯನ್ನು ಮಾಡುತ್ತಿದ್ದನು ಎಂದು ರಾಮ ಸ್ವಾಮಿಯು ಅರಿಕೇಸರಿ ಮರ್ವನ ಮಾರವರ್ಮನಿಗೆ ಹರಿ ಅಮೃತವಾಣಿಯಲ್ಲಿ ನುಡಿದ ವಾಕ್ಯವಾಗಿತ್ತು. ಮರುದಿನ ಬೆಳಿಗ್ಗೆ ಎದ್ದು ನಾ ನದಿಯ ದಡದಲ್ಲಿ ನಿಂತು, ಏನಯ್ಯ ಕಟ್ಟಿಗೆ ಮಾರುವವನೇ, ಏನಪ್ಪ ಒಳಗೆ ಏನಪ್ಪ ಎಂದು ಕರೆದಾಗ ಕಟ್ಟಿಗೆ ಮಾರುವನು ಗುಡಿಸಲಿಂದ ಹೊರಗೆ ಬಂದು, ಏನು ಸ್ವಾಮಿ ಇಷ್ಟು ದೂರ ಬಂದಿದ್ದೀರಲ್ಲವೇ ಎಂದು ಬಂದಿದ್ದೀರಲ್ಲವೆಂದು ರಾಜನನ್ನು ಕೇಳಲಾಗಿ, ಅಯ್ಯ ನೀನು ಹೇಗೆ ದಾನ ಮಾಡುತ್ತೀಯ, ನೀನು ಹೇಗೆ ಪೂಜೆಯನ್ನು ಮಾಡುತ್ತೀಯ, ಆ ಎರಡು ವಿಧಾನಗಳನ್ನು ನನಗೆ ತಿಳಿಸಲಯ್ಯ ಎಂದು ರಾಜನು ಅರಿಕೆ ರಾಜನು ಅರಿಕೇಸರಿ ಮಾರುವವನ ಕಟ್ಟಿಗೆಯನ್ನು ಕೇಳಿದನು. ಸ್ವಾಮಿ, ನಾನು ಬೆಳಿಗ್ಗೆ ಎದ್ದು ಕಾಡಿಗೆ ಹೋಗುತ್ತೇನೆ ಸ್ವಾಮಿ, ನಕ್ಕ ಸೌದೆಯನ್ನು ತರುತ್ತೇನೆ, ನಾಲ್ಕು ಆಣಿಗೆ ಮಾರುತ್ತೇನೆ, ಎರಡು ಆಣಿಯನ್ನು ನನ್ನ ಕುಟುಂಬದ ವೆಚ್ಚಕ್ಕಾಗಿ ಇಟ್ಟುಕೊಳ್ಳುತ್ತೇನೆ ಸ್ವಾಮಿ, ಒಂದಾಣಿಯನ್ನು ಬಡಬಗ್ಗರಿಗೆ ದಾನ ಮಾಡುತ್ತೇನೆ, ಒಂದಾಣಿಯನ್ನು ಸುಂದರೇಶ್ವರ ಸ್ವಾಮಿಗೆ ಸರಳ ಪೂಜೆಯನ್ನು ಮಾಡುತ್ತೇನೆ ಎಂದು ಕಟ್ಟಿಗೆ ಮಾರುವನು ರಾಜನಿಗೆ ಈ ರೀತಿಯಾಗಿ ಹೇಳುತ್ತಿರಲು ರಾಜನು, ನಯಲೈ ಕಟ್ಟಿಗೆ ಮಾರುವನೇ, ನೀನು ನನ್ನನ್ನು ನೀನು ನನಗಿಂತ ದೊಡ್ಡವನಯ್ಯ, ಪೂಜೆ ಮಾಡುವುದರಲ್ಲಿ ದಾನ ಧರ್ಮ ಮಾಡುವುದರಲ್ಲಿ ನೀನು ಮಾಡಿದ ದಾನ ಧರ್ಮ, ನೀನು ಮಾಡಿದ ಪೂಜೆಯ ವಿಧಾನವನ್ನು ಯಾರಿಗೂ ಹೇಳಿಕೊಳ್ಳದಂತೆ ಗೋಪ್ಯವಾಗಿಟ್ಟುಕೊಂಡಿದ್ದಕ್ಕೆ ನಿನಗೆ ನಾನು ನಮಸ್ಕಾರ ಮಾಡುತ್ತೇನೆ ಎಂದು ರಾಜನು ಕರಿಕೆನ ರಾಜನ ಅರಿಕೇಸರಿ ಮಾರುವವನು ಕಟ್ಟಿಗೆ ಮಾರುವನಿಗೆ ಈ ರೀತಿ ಹೇಳಲಾಗಿ, ಆಯಾ ನಿನಗೆ ಏನು ಸೌಲಭ್ಯ ಬೇಕೆಂದು ರಾಜನು ಅರೆ ಕಟ್ಟಿಗೆ ಮಾರುವನ್ನು ಕೇಳಲಾಗಿ, ಸ್ವಾಮಿ, ನಿನಗೆ ತಮ್ಮಿಷ್ಟದಂತೆ ಏನು ಸೌಲಭ್ಯ ಬೇಕಾದರೂ ಮಾಡಿಕೊಡಬಹುದು ಸ್ವಾಮಿ ಎಂದು ಕಟ್ಟಿಗೆ ಮಾರುವನು ತನ್ನ ಗುಡಿಸಲಿಗೆ ಹಿಂತಿರುಗನು ಹಿಂತಿರುಗನು ರಾಜನು ತನ್ನ ಆಸ್ಥಾನಕ್ಕೆ ಹಿಂತಿರುಗಿದನು. ಜ ರಾಜನು ಅಂದಿನಿಂದ ಆಡಂಬರವಾದಂಥ ಪೂಜೆ ಮಾಡುವುದು ನನಗೆ ಸಲ್ಲದು, ದಾನ ಧರ್ಮ ಮಾಡುವುದು, ಇನ್ನೊಬ್ಬರಿಗೆ ಗೊತ್ತಾಗದಂತೆ ದಾನ ಧರ್ಮ ಮಾಡುವುದು, ಅನ್ನದಾನ ಮಾಡುವುದು, ಎಷ್ಟೇ ದಾನ ಧರ್ಮ ಮಾಡಿದರೂ ನಾವು ಇತರರಿಗೆ ಹೇಳಿಕೊ ಹೇಳಿಕೊಳ್ಳಬಾರದೆಂದು ರಾಜನು ಅಂದಿನಿಂದ ತಿಳಿದನು. ದೇವರು ನಮಗೆ ತಂದೆಯು ಎರಡು ವರವ ಕೊಟ್ಟಿದ್ದಾನೆ. ಎರಡು ವರವು ಯಾವುದಂದ್ರೆ ದೇವರು ಕೊಟ್ಟ ಕಣ್ಗಳು, ದೇವರು ಕೊಟ್ಟ ಕಣ್ಗಳು. ಯಾವ ಕೆಟ್ಟ ನೋಟವನ್ನು ನೋಡಬಾರದು, ಯಾವ ಕೆಟ್ಟ ನೋಟವನ್ನು ನೋಡಬಾರದು. ದೇವರು ನಮಗೆ ತಂದೆಯು, ದೇವರು ನಮಗೆ ತಂದೆಯು ಎರಡು ವರವ ಕೊಟ್ಟಿದ್ದಾನೆ. ಎರಡು ವರವು ಯಾವುದಂದ್ರೆ ದೇವರು ಕೊಟ್ಟ ಕಣ್ಗಳು, ಯಾವ ಕೆಟ್ಟ ನೋಟವನ್ನು ನೋಡಬಾರದು. ದೇವರು ನಮಗೆ ತಂದೆಯು, ದೇವರು ನಮಗೆ ತಂದೆಯು ಎರಡು ವರವ ಕೊಟ್ಟಿದ್ದಾನೆ. ಎರಡು ವರವು ಯಾವುದಂದ್ರೆ ದೇವರು ಕೊಟ್ಟ ಕೈಗಳು, ದೇವರು ಕೊಟ್ಟ ಕೈಗಳು, ಯಾವ ಕೆಟ್ಟ ಕೆಲಸವನ್ನು ಮಾಡಬಾರದು. ದೇವರು ನಮಗೆ ತಂದೆಯು, ದೇವರು ನಮಗೆ ತಂದೆಯು, ದೇವರು ನಮಗೆ ತಂದೆಯು ಎರಡು ವರವ ಕೊಟ್ಟಿದ್ದಾನೆ. ಎರಡು ವರವು ಯಾವುದಂದ್ರೆ ದೇವರು ಕೊಟ್ಟ ಬಾಯಿಯು, ಯಾವ ಕೆಟ್ಟ ಮಾತನ್ನು ಆಡಬಾರದು, ಯಾವ ಕೆಟ್ಟ ಮಾತನ್ನು ಆಡಬಾರದು. ದೇವರು ನಮಗೆ ತಂದೆಯು, ದೇವರು ನಮಗೆ ತಂದೆಯು ಎರಡು ವರವ ಕೊಟ್ಟಿದ್ದಾನೆ. ಎರಡು ವರವು ಯಾವುದಂದ್ರೆ ದೇವರು ಕೊಟ್ಟ ಕಾಲ್ಗಳು, ಯಾವ ಕೆಟ್ಟ ದಾರಿಯಲ್ಲಿ ನಡೆಯಬಾರದು, ಯಾವ ಕೆಟ್ಟ ದಾರಿಯಲ್ಲಿ ನಡೆಯಬಾರದು. ದೇವರು ಮುಖ ನಮಗೆ ತಂದೆಯು ಎರಡು ವರವ ಕೊಟ್ಟಿದ್ದಾನೆ. ಎರಡು ವರವು ಯಾವುದಂದ್ರೆ ದೇವರು ಕೊಟ್ಟ ಕಿವಿಗಳು, ಯಾವ ಕೆಟ್ಟ ಶಬ್ದವನ್ನು ಕೇಳಬಾರದು, ಯಾವ ಕೆಟ್ಟ ಶಬ್ದವನ್ನು ಕೇಳಬಾರದು. ದೇವರು ನಮಗೆ ತಂದೆಯು, ದೇವರು ನಮಗೆ ತಂದೆಯು ಎರಡು ವರವ ಕೊಟ್ಟಿದ್ದಾನೆ. ಎರಡು ವರವು ಯಾವುದಂದ್ರೆ ದೇವರು ಕೊಟ್ಟ ತಲೆಯು, ಯಾವ ಕೆಟ್ಟ ಆಲೋಚನೆಯನ್ನು ಮಾಡಬಾರದು, ಯಾವ ಕೆಟ್ಟ ಆಲೋಚನೆಯನ್ನು ಮಾಡಬಾರದು. ದೇವರು ನಮಗೆ ತಂದೆಯು, ದೇವರು ನಮಗೆ ತಂದೆಯು ಎರಡು ವರವ ಕೊಟ್ಟಿದ್ದಾನೆ. ಎರಡು ವರವು ಯಾವುದಂದ್ರೆ ದೇವರು ಕೊಟ್ಟ ಆತ್ಮವು, ಎರಡು ವರವು ಯಾವುದಂದ್ರೆ ದೇವರು ಕೊಟ್ಟ ಆತ್ಮವು. ಆತ್ಮವು ಬಹಳ ಪರಿಶುದ್ಧವಾಗಿರಬೇಕೆಂದು ಈ ಜಗತ್ತಿಗೆ, ಈ ಕಲಿಯುಗಕ್ಕೆ ನಾನು ನಾನು ಈ ನನ್ನ ಒಂದು ಹಾರೈಸುತ್ತೇನೆ ಸ್ವಾಮಿ.